ಅಮ್ಮನವರು ಸರ್ಪದ ರೂಪದಲ್ಲಿ ದರ್ಶನ ನೀಡುತ್ತಿದ್ದಾರೆ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಕಬ್ಬಾಳಮ್ಮನ ಸನ್ನಿಧಾನಕ್ಕೆ ಬಂದಿದ್ದೀನಿ. ರಾಮನಗರದಿಂದ 7 ಕಿಲೋಮೀಟರ್ದಲ್ಲಿ ಕೋಟಗಾರನಹಳ್ಳಿ ಅಂತ ಒಂದು ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಅಮ್ಮನವರ ಸನ್ನಿಧಾನ ಇದೆ. ಅಮ್ಮನವರು ನೆಲೆಸಿದಾಳೆ ಅಲ್ಲಿ. ಸರ್ಪ ಸಂಚಾರ ಸಹ ಇಲ್ಲಿದೆ ಅಮ್ಮನವರು. ಆ ಸರ್ಪ ಸಂಚಾರ ಒಂದು ಸರಿ ನಮ್ಮ ಕಣ್ಣಿಗೆ ಕಾಣಿಸಿದ್ರೆ ಅಂದರೆ ನಮ್ಮ ಲೈಫೇ ಚೇಂಜ್ ಆಗುತ್ತೆ ಗೈಸ್. ಅಷ್ಟೊಂದು ಪವರ್ಫುಲ್ ಆದ ದೇವಸ್ಥಾನ. ನೀವು ಕಬ್ಬಾಳಮ್ಮನ ಬಗ್ಗೆ ಅಂತೂ ನೀವು ಕೇಳೇ ಇದ್ದೀರಿ. ನನಗೆ ಹೇಳ್ಬೇಕನ್ನೋದು ಏನಂದರೆ, ನೀವು ಮನೆಯಲ್ಲೇ ಕೂತ್ಕೊಂಡು ಅಮ್ಮನವರಿಗೆ ಹರಕೆ ಕಟ್ಟಿದ್ರೆ ಸಂಪೂರ್ಣವಾಗಿ ಖಚಿತವಾಗಿ 100% ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ನೀವು ಬೇಕಂದರೆ ಆಮೇಲೆ ಹೋಗಿ ಅಮ್ಮನವರ ದರ್ಶನ ಮಾಡ್ಬೋದು ಅಂತ ಸ್ವಾಮಿಗಳು ಕೂಡ ಹೇಳ್ತಾರೆ. ಇವಾಗ ಮಂಗಳಾರತಿ ತಗೊಳ್ಳಿ, ಮಂಗಳಾರತಿ ತಗೊಳ್ಳಿ. ಯಾಕೆ ಎರಡು ಸಾರಿ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮ ಕಷ್ಟಗಳೆಲ್ಲ ಈಡೇರಲಿ. ಅಮ್ಮನವರ ಸನ್ನಿಧಾನಕ್ಕೆ ಬಂದರೆ ಇವತ್ತುವರೆಗೂ ಯಾರೂ ಖಾಲಿ ಕೈಯಲ್ಲಿ ಹೋಗಿಲ್ಲ. ಎಂಥ ಎಂಥ ಜನಗಳು ಬರ್ತಾರೆ ಇಲ್ಲಿ. ಅಮಾವಾಸ್ಯೆ ಹುಣ್ಣಿಮೆದಲ್ಲಿ ಭಾಳ ವಿಶೇಷವಾಗಿ ಪೂಜೆ ಆಗುತ್ತೆ. ಪ್ರತಿನಿತ್ಯ ಪೂಜೆ ಅಂತೂ ಇರೇ ಇರುತ್ತೆ. ಬೆಳಿಗ್ಗೆ ನೀವು ಹೋದರೆ ಆರಾಮಾಗಿ ಬಸ್ಸಲ್ಲಿ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ನಡೆಯುವಂಥ ಪರಿಸ್ಥಿತಿನಿಲ್ಲ. ಮೇಯ್ನ್ ರೋಡಲ್ಲೇ ಇದೆ, ನೀವು ಹೋಗಿ ಪೂಜೆ ಮಾಡ್ಕೊಂಡು ಬರ್ಬೋದು ಗೈಸ್. ಇನ್ನು ಅಮ್ಮನವರ ಬಗ್ಗೆ ವಿಶೇಷತೆಗಳು ಸ್ವಾಮಿಗಳೆಲ್ಲ ತಿಳಿಸ್ತಾರೆ. ಇಲ್ಲಿ ಬಂದ ಜನಗಳು ಅಂದರೆ ಭಕ್ತಾದಿಗಳು, ನಾನು ಮಾತಾಡಿದ್ದೀನಿ ಅವ್ರ ಹತ್ರ ಸಹ. ನಾನು ಏನು ಒಳ್ಳೇದಾಗಿದೆ ಅವ್ರಿಗೆ ಎಲ್ಲವನ್ನು ನಾನು ತೋರಿಸ್ತಾ ಇನ್ನು ಮುಂದಕ್ಕೆ ಏನೇನಿದೆ ನಾವೆಲ್ಲ ನೋಡೋಣ ಗೈಸ್. ಇವಾಗ ಬನ್ನಿ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ತಪ್ಪದೆ ಕೊನೆ ತನಕ ನೋಡಿ ಗೈಸ್, ಅದೇ ನನ್ನ ವಿನಂತಿ. ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಆಗಿ ಮಾಡ್ಕೊಳ್ಳಿ. ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ Sidhu talks 0 ಅಲ್ಲಿ ಬರ್ತಾನೆ ಇರ್ತದೆ ಗೈಸ್. ನಾನು ಸಿದ್ದು. ಅಮ್ಮನವರ ಸನ್ನಿಧಾನಕ್ಕೆ ಭಕ್ತಾದಿಗಳು ಬಂದಿದ್ದಾರೆ. ಅವರು ತ್ರಿಶೂಲ ಭೇಟಿ ನೀಡ್ತಾ ಇದ್ದಾರೆ ಅಮ್ಮನವರಿಗೆ. ಯಾಕಂದರೆ ಅವರ ಹರಕೆ ಈಡೇರಿದೆ, ಅವರ ಹಸ್ಬೆಂಡ್ಗೆ ಹೆಲ್ತ್ ಇಶ್ಯೂ ಇತ್ತು. ಇವಾಗ ಬನ್ನಿ ಅವ್ರ ಹತ್ರ ಮಾತಾಡಿ ನಾವು ತಿಳ್ಕೊಳ್ಳೋಣ ಏನು ಸಮಸ್ಯೆ ಇತ್ತು ಅಂತ.
ನಿಮಿಷ ನನ್ಗೆ ಮೈಂಡ್ ಬ್ಲಾಂಕ್ ಆದಂಗ ಆಯ್ತದ್ ನೋಡಿ. ಇಲ್ಲಿ ಬಂದು ಹೋಗ್ತಾ ಇದ್ದ ಅವತ್ ಮನೆಗೆ, ಅಲ್ಲಿ ದಾರಿನಲ್ಲಿ ಏನ್ ಮಲಗಿದೆ.
ಅಲ್ಲ, ಈಗ ನೀವು ಇಲ್ಲಿ ಹೋಗಿ ಬಂದ್ಮೇಲೆ ಅಮ್ಮನವ್ರು ಎಲ್ಲೆಲ್ಲಿ ನಿಮ್ಗೆ ಸರ್ಪದ ರೂಪದಲ್ಲಿ ದರ್ಶನ ಕೊಟ್ಟಿದ್ದಾರೆ ನಿಮ್ಗೆ?
ಫಸ್ಟ್ ಇಲ್ಲಿ ಬಂದು ಹೋಗ್ತಾ ದಾರಿನಲ್ಲಿ ನಮ್ಮ ಮನೆ ಇನ್ನೊಂದ್ 2-3 ಕಿಲೋಮೀಟರ್ ಇದೆ ಅನ್ನಂಗೆ ಎಡಗಡೆ ಸೈಡು ನಮಗೆ ಸರ್ಪ ಕಾಣಿಸ್ಕಂತು.
ಸರಿ.
ಅದು ಆದ್ಮೇಲೆ ಮನೆ ಹತ್ರ ನಿನ್ನೆ ಮೊನ್ನೆ ಎಲ್ಲ ಕಾಣಿಸ್ಕೊತಾ ಇರುತ್ತೆ.
ಸೊ ಇಲ್ಲಿ ಬಂದು ಹೋದ್ಮೇಲೆ ಈ ನಡುವೆ ನಿಮ್ ಮನೆ ಹತ್ರನೇ ಅಮ್ಮನವರು ದರ್ಶನ ಕೊಡ್ತಾ ಇದಾರೆ ನಿಮ್ಗೆ.
ಇತ್ತೀಚೆಗೆ
ಸೊ ಅದರ್ಥ ನಾವ್ ಇದೀವಿ ಅಂತ ಅಮ್ಮನವರು ಹೇಳ್ತಾ ಇರೋದು.
ದರ್ಶನ ಕೊಡ್ತಾ ಇದಾರೆ, ಇದೀವಿ, ನಮ್ಗೆ ಕಾವಲಾಗಿದ್ದೀವಿ ಅಂತ.
ಮೊದ್ಲು ಈ ತರ ಏನು ನಿಮ್ಗೆ ಸರ್ಪದ ದರ್ಶನಗಳು ಆಗ್ತಾ ಇರಲ್ಲ ಎಲ್ಲೋದ್ರು.
ಇಲ್ಲ,
ಇವಾಗ ಅಮ್ಮನವರೇ ಸ್ವತಃ ನಿಮ್ಮ ದರ್ಶನ ಕೊಡ್ತಾರೆ.
ಬೇರೆ ದಿನ ಕಾಣಿಸ್ತಿತ್ತು ಬಿಟ್ರೆ ದೇವಸ್ಥಾನಕ್ ಹೋಗ್ ಬಂದ್ಮೇಲೆ ಹೋಗೋ ದಿನ ಎಲ್ಲ ಕಾಣಿಸ್ತಿರ್ಲಿಲ್ಲ ಆತರ.
ಹ್ಮ್ ಹ್ಮ್ ಹ್ಮ್
ಇಲ್ಲಿಗ್ ಬಂದ್ ಹೋದ್ಮೇಲೆ ನಮ್ಗೊಂಥರ ಆಶ್ಚರ್ಯ, ಅಲ್ಲಿ ದಾರಿಲ್ ಕಾಣಿಸ್ತು ಅಂತ.
ಹ್ಮ್ ಹ್ಮ್ ಒಳ್ಳೇದಿಲ್ಲ ಸರ್. ನಿಮ್ಗೆ ಏನಾಗಿ ಸಮಸ್ಯೆ ಸರ್? ನಿಮ್ದು ಆರೋಗ್ಯ ಸಮಸ್ಯೆ ತರ ಕಾಣಿಸ್ತಿದೆ.
ಸ್ವಲ್ಪ ಆರೋಗ್ಯ ಸಮಸ್ಯೆ ಮತ್ತು ಕೆಲಸದ್ದೆಲ್ಲ ಪ್ರಾಬ್ಲಮ್ ಇತ್ತು ಸ್ವಲ್ಪ.
ಹ್ಮ್ ಹ್ಮ್
ಕೆಲಸ ಮುಂದೂಡೋದು, ಕೆಲಸಗಳು ಹೇಳಿ ಕ್ಯಾನ್ಸಲ್ ಆಗೋದು, ಇಂಥವೆಲ್ಲ ಇತ್ತು.
ಹ್ಮ್ ಹ್ಮ್
ಅದಕ್ಕಾಗಿ ಕಬ್ಬಾಳಮ್ಮ ಕ್ಷೇತ್ರಕ್ಕೆ ಬಂದಿದ್ದೀವಿ.
ಹ್ಮ್
ಹಾಗೆ ಮನೆಗಳ ಸ್ವಲ್ಪ ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಗಲಾಟೆಗಳು, ಸಣ್ಣ ಪುಟ್ಟ ಇದು ನಡೀತಾ ಇತ್ತು ಜಗಳಗಳು.
ನಾವ್ ಮೀಡಿಯಾಕ್ ಹೋಗಕ್ಕೆಲ್ಲ ರೆಡಿ ಇದ್ವಿ.
ಹ್ಮ್ ಹ್ಮ್ ಹ್ಮ್.
ಆತರ ಗಂಡ ಹೆಂಡತಿ ಡಿವೈಡ್ ಆಗಕ್ಕೇನೆ.
ಅದಕ್ಕಾಗಿ.
ಸೊ ಡೈವರ್ಸ್ ರೇಂಜ್ ಹೋಗ್ಬಿಟ್ಟಿತ್ತು ನಿಮ್ದು.
ಮೀಡಿಯಾಕ್ಕೆ ಹೋಗಕ್ಕೆ, ಮೀಡಿಯಾಕ್ ಶಾಂತಿನಗರಕ್ಕೆ ಹೋಗಿ ವಾಪಸ್ ಬಂದಿರೋದು.
ಹಾ ಹಾ
ಗೇಟ್ ವರ್ಗೂ ಹೋಗಿ ಅವ್ರು ಕರ್ದಿದ್ದಾರೆ ಒಳಿಕೆ, ನಾವ್ ಹೋಗದೆ ವಾಪಸ್ ಬಂದೆ.
ಹಾ.
ಅಷ್ಟು ಮನೆಯಲ್ಲಿ ವಿಪರೀತ ಇದಾಗೋಗಿತ್ತು, ಗಲಾಟೆಗಳು ಎಲ್ಲ.
ಗಲಾಟೆಗಳು. ಹ್ಮ್
ಬೇರೆಯವರೆಲ್ಲ ಏನೋ ನಮ್ಮ ಮೇಲೆ ಪ್ರಯೋಗ ಮಾಡಿ ಎಲ್ಲ ಆಗೋಗಿತ್ತು.
ಹ್ಮ್ ಹ್ಮ್
ಇವಾಗ ಇಲ್ಲಿ ಬಂದ್ಮೇಲೆ ನಮ್ಗೆ ಆ ತರದ್ದೆಲ್ಲ ಇಲ್ಲ, ಶಾಂತಿ ಇದೆ ಮನೆಯಲ್ಲಿ.
ಹ್ಮ್. ಹೇಳಿ ಸರ್.
ಹಾಂ, ಅದು ಕೆಲಸದ್ದೆಲ್ಲ ಪ್ರಾಬ್ಲಮ್ ಆಗ್ತಿತ್ತು. ಅದು ಜಗಳ ಇದೆಲ್ಲ ಸರಿ ಆದ ಮೇಲೆ ಕಾಸು ಕಟ್ಕೊಂಡು ಆಮೇಲೆ ಒಂದು 15 ದಿನದಲ್ಲಿ ಎಲ್ಲ ಸರಿ ಆಯಿತು.
ಹ್ಮ್.
ಅದಕ್ಕಾಗಿ ಕಬ್ಬಾಳಮ್ಮ ಕ್ಷೇತ್ರದ ನಮ್ಮ ಕೊಟ್ಟಿದ್ದೀವಿ.
ಸೊ ಹಾಗಾಗಿ ನಿಮ್ ಕೆಲಸಗಳು ಅಮ್ಮನವರು ಇದು ಮಾಡ್ಕೊಟ್ಟಿದ್ದಾರೆ, ನೀವು ಅವ್ರ ಕಾಣಿಕೆ ಏನ್ ಅನ್ಕೊಂಡಿದ್ರಿ ಅದನ್ನ ಕೊಟ್ಟಿದ್ದೀರಾ.
ಕೊಟ್ಟೆ ಮಡ್ಲಕ್ಕಿ, ತ್ರಿಶೂಲ,
ಹ್ಮ್ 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 ಹ್ಮ್
ತಂದು ಕೊಟ್ಟು.
ಮೋದಕ, ಮತ್ತೆ ಬೆಲ್ದನ್ನ ಪೊಂಗಲ್.
ಹ್ಮ್ ಹ್ಮ್ ಹ್ಮ್. ಅಮ್ಮನ್ಗೆ ಇಷ್ಟ ಬೆಲ್ದಾನ ಅಂದ್ರೆ. ಮೊಸರನ್ನ ಬೆಲ್ದಾನ.
ಅದು ಯೂಟ್ಯೂಬ್ ಮಾಡಿದ್ಮೇಲೆ ನಮ್ಗೆ ಹೋದ್ಸಲ ಅಮಾಸೆಲಿ ಹೆಂಗೆಂಗೋ ಉಳಿಯಲ್ಲ ನಾನು ಅನ್ನ ಇದು ನನಗ್ ಗೊತ್ತಾಗ್ತಿತ್ತು.
ಹಾ
ನಾನು ಉಳಿಯಲ್ಲ ಇವತ್ತು, ಲಾಸ್ಟ್ ನನ್ ಮಗನ ನಮ್ಮ ಅಪ್ಪ ಅಮ್ಮ ಮನೆಗ್ ಕಳಿಸ್ಬಿಡಿ ಅಂತ ಇವ್ರಿಗೆಲ್ಲ ಹೇಳ್ತಿದ್ದೆ.
ಹಾ ಹಾ ಹಾ. ಹ್ಮ್
ಫುಲ್ ಆಗ್ತಾನೆ ಇರ್ಲಿಲ್ಲ.
ಹ್ಮ್
ಅವಾಗ ಯೂಟ್ಯೂಬ್ ನೋಡಿದ ತಕ್ಷಣ ಇವ್ರು ಮಧ್ಯರಾತ್ರಿ ಹರಕೆ ಕಟ್ತಾರ, ಇಲ್ಲ ಕೈಕಾಲ್ ಮುಖ ತೊಳ್ಕೊಂಡು ಒಂದು ಬಿಂದಿಗೆಯಲ್ಲಿ ನೀರ್ ಇಟ್ಕೊಂಡು ಅದ್ರ ಮೇಲೆ ಇಟ್ಬಿಟ್ಟು ಈ ದೇವ್ರ ಹೆಸರು ಹೇಳ್ಬಿಟ್ಟು ನಮಗೆ ಎಲ್ಲಿ ಹೋಗ್ಬೇಕು ಏನು ಎಂತ ಗೊತ್ತಿಲ್ಲ ಈ ಕಡೆ ಸೈಡು.
ಹ್ಮ್ ಹ್ಮ್
ಒಟ್ಟು ನಾವು ಕೊನೆಗ್ ನೋಡ್ಕೊಳ್ಳೋಣ ಅಡ್ರೆಸ್.
ಹ್ಮ್
ನಾನು ಇದನ್ ಬೇರೆ ಮೊಬೈಲಿಗೆ ನಾನು ಈ ಅಡ್ರೆಸ್ ಕಳ್ಸಿ ಇಟ್ಬಿಟ್ಟು ವಾಟ್ಸಪ್ ಅಲ್ಲಿ ನಾವು ಆಮೇಲೆ ನೋಡ್ಕೊಳ್ಳೋಣ, ಜೀವ ಉಳಿದ್ರೆ ಸಾಕು, ಹರಕೆ ಕಾಸು ಕಟ್ಟಿ ಅಂತ 11 ರೂಪಾಯಿ ಹರಕೆ ಕಾಸು ಮನೇಲಿ ಕಟ್ಟಿಟ್ಟಿದ್ದು ಫಸ್ಟ್.
ಹ್ಮ್ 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 ಹ್ಮ್
ಪೊಂಗಲ್ ಕೊಡ್ತೀವಮ್ಮ ಅಲ್ಲಿ ಬರೋ ಭಕ್ತಾದಿಗೆ, ನಾವು ಹಂಚುತ್ತೀವಿ 2 ಕೆಜಿ ಪೊಂಗಲ್ ಮಾಡ್ಕೊಬಂದು ಅಂತ.
ಹ್ಮ್ ಹ್ಮ್ ಹ್ಮ್
ಮಾರನೇ ದಿನದಷ್ಟ್ರಲ್ಲಿ ಎಂತದು ಇಲ್ಲ, ಆರಾಮಾಗಿದ್ದೆ ನಾನು.
ಹ್ಮ್
ಹಂಗಾಗಿ ಆಮೇಲೆ ಅದನ್ನ ನೋಡ್ಕೊಂಡು ಎಲ್ಲ ಕಷ್ಟ ಪರಿಹಾರ ಆಗಿದ್ದು ಬಂದ್ಮೇಲೆ.
ಹ್ಮ್ ಹ್ಮ್. ಆಯ್ತಮ್ಮ.
ಬೀದಿಗೆ ಬರೋ ಸ್ಥಿತಿಲಿ ಇದ್ದೋಗಿದ್ದು ನಾವು.
ಹ್ಮ್. ಇವಾಗ ಚೆನ್ನಾಗಿದ್ದೀರಿ,
ಇವಾಗ ಆರಾಮಿದೆ. ಬಂದ್ರುನು ಬೇಗ ಪರಿಹಾರ ಆಗುತ್ತೆ.
ಪರಿಹಾರ ಆಗತ್ತೆ ಅಂತ.
ನಾವು ನಂಬಿರೋ ಪ್ರಕಾರ ನಾವಿದ್ದಿದ್ ಸ್ಥಿತಿ ಹಂಗಿತ್ತು, ತುಂಬಾ ಕಠೋರವಾಗಿತ್ತು,
ಹೌದೌದು. ಇಲ್ಲ, ಅಮ್ಮನವರು ಕಬ್ಬಾಳಮ್ಮ ಹೆಸರಲ್ಲೇನೆ ಅದು ಪವರ್ಫುಲ್ ಇದೆ ಅದು. ಸೊ ಕೆಲಸ ಅವ್ರು ಎಂತದೇ ತಡೆ ಇದ್ರು ಹೊಡ್ಕೊಂಡು ಹೋಗ್ತಾರ ಅವ್ರು.
ಪವರ್ಫುಲ್ ಇದೆ.
ಅವ್ರ ಹಿಂದೆ ಮುಂದೆ ಇದ್ ಮಾಡಲ್ಲ, ಅವ್ರು ಬೇರೆ ಇರ್ತಾರ. ಸೊ ಅವ್ರ ಕೆಲಸ ಮಾಡಿ ತೀರಿಸ್ತಾರ ಅವ್ರು.
ಏನಾದ್ರೂ ಕಷ್ಟ ಅನ್ಸ್ದಾಗ ಸ್ವಲ್ಪ ಕಣ್ಣೀರ್ ಬರುತ್ತೆ, ಇನ್ನೇನ್ ತಡ್ಕೊಳಕ್ ಆಗಲ್ಲ ಅಂದಾಗ ಅಮ್ಮನ್ ನೆನ್ಸ್ಕೊಂಡು ನಿಜವಾಗ್ಲೂ ಅಜ್ಜಿ ರೂಪದಲ್ಲಿ ಬರ್ತಾರೆ ನಮ್ಗೆ.
ಹ್ಮ್, ಹೌದು. ಅವರು ಕೆಲವೊಂದು, ಹೌದೌದು, ವಯಸ್ಸಾದ ಹೆಂಗಸ ರೂಪದಲ್ಲಿ ಮತ್ತೆ ಒಂದು ಮುತ್ತೈದೆ ರೂಪದಲ್ಲಿ ಹಸಿರು ಸೀರೆ ಕೆಂಪು ಸೀರೆ ಉಟ್ಕೊಂಡು ಹೌದು ಬರ್ತಾರೆ.
ನನಗ ಅನುಭವ ಆಗಿದೆ. ಕನ್ಸಲ್ಲಾದ್ರೂ ಬಂದು ನನ್ಗೆ ಸೂಚನೆ ಕೊಟ್ರು ನನ್ಗೆ ಆಗಿದೆ.
ಹೌದು, ಸೂಚನೆ ಕೊಡ್ತಾರೆ. ಹ್ಮ್. ಒಳ್ಳೇದು, ಒಳ್ಳೆ ಅನುಭವ ಆಗಿದೆ ನಿಮ್ಗೆ ಹಾಗಾದ್ರೆ. ತಾಯಿ ಕಾಪಾಡ್ಲಿ, ಎಲ್ಲಾರನ್ನೂ ಒಳ್ಳೇದ್ ಮಾಡ್ಲಿ. ಹ್ಮ್.
ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷ ಏನಂದ್ರೆ, ಪಂಚಾಂಗ ನೋಡಿ ಕವಡೆ ಶಾಸ್ತ್ರ ಸಹ ಹೇಳ್ತಾರೆ.
ಕುಲದೇವತೆ ರೇಣುಕಾದೇವಿ
ನಿಮ್ಮ ಜೀವನದಲ್ಲಿ ಏನೇ ನಡೆಯಲಿ ಹಿಂಗಾಗುತ್ತೆ, ಹೀಗೆ ಆಗುತ್ತೆ ಅಂತ ಸಹ ಹೇಳ್ತಾರೆ ಸ್ವಾಮಿಗಳು. ಅಷ್ಟೊಂದು ಪವರ್ಫುಲ್ ಆದ ಸನ್ನಿಧಾನ. ನೀವು ಬಂದು ಒಂದು ಸರಿ ಭೇಟಿ ಮಾಡಿ, ನಿಮ್ಮ ಕಷ್ಟಗಳಂತೂ ನಿವಾರಣೆ ಆಗೇ ಆಗುತ್ತೆ.
ಹೇಳಿ ಸ್ವಾಮಿ.
ಅಲ್ಲಿ ಹೇಳುವುದೇನೆಂದ್ರೆ, ಹರಕೆ ಕಟ್ಕೊಂಡು ನಿಮ್ಮ ಹರಕೆಗಳು ಅಂದರೆ ನಿಮ್ಮ ಕಷ್ಟಗಳು ಪರಿಹಾರ ಆದರೆ ಅಮ್ಮನವ್ರ ಪೂಜೆಗೆ ಬನ್ನಿ ಅಂತ ಸಹ ಸ್ವಾಮಿಗಳು ಹೇಳ್ತಾರೆ. ಅದನ್ನು ನಾನು ಕೇಳ್ತೀನಿ, ಯಾಕೆ ಏನು ಅಂತ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಗೈಸ್.
ಹ್ಞೂ ಸ್ವಾಮಿ.
ವಿಡಿಯೋನ ಮಿಸ್ ಮಾಡಬೇಡಿ, ಯಾಕಂದರೆ ಭಾಳ ಅಮ್ಮನವರ ಪವರ್ ಅಂದರೆ ಕಬ್ಬಾಳಮ್ಮನಂದರೆ ಈ ಪ್ರಪಂಚಕ್ಕೆ ಲೋಕ ಕಲ್ಯಾಣಿ ಅಮ್ಮನು. ಯಾಕಂದರೆ ಅಷ್ಟೊಂದು ಪವರ್ಫುಲ್ಲು, ನೀವು ಏನು ಕೇಳ್ತೀರಾ ಅದು ಖಚಿತವಾಗಿ ಈಡೇರುತ್ತೆ ಅಂತ ಹೇಳ್ತಾ ಸ್ವಾಮಿಗಳ ಹತ್ರ ಮಾತಾಡ್ತೀನಿ ನಾನು ಇವಾಗ. ಈ ಕವಡೆ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಎಲ್ಲವನ್ನೂ ಸಹ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್.
ಈಗ 7 ವರ್ಷದಿಂದ ಏನು ಮಾಡಿದ್ರು ಏನೂ ಆಗ್ತಾ ಇಲ್ವಲ್ಲಮ್ಮ. ಈಗ ಇತ್ತೀಚೆಗಂತೂ 3 ವರ್ಷದಿಂದ ನೀವೇನು ಯಾವಾರ ಕೈ ಹಾಕಿದ್ರು ಏನೂ ಆಗ್ತಾ ಇಲ್ಲ, ಏನು ನಷ್ಟ ಆಗ್ತಾ ಇದೆ, ಮತ್ತು ಆರೋಗ್ಯ ಸಮಸ್ಯೆ ಇದೆ ಮನೆಯಲ್ಲಿ. ನೀವೇನು ಮಾಡಿದ್ರು ಎಲ್ಲಿ ಹೋದ್ರು ಏನು ವ್ಯವಹಾರ ಮಾಡಿದ್ರು ಆಗ್ತಾ ಇಲ್ಲ. ಅಥವಾ ಏನಾದರೂ ಬದುಕಬೇಕು ಬಾಳ್ಬೇಕಂತ ಏನೇನೋ ಮಾಡಕ್ಕೆ ಹೋಗ್ತೀರಿ, ಏನು ಮಾಡಿದ್ರು ಆಗ್ತಾ ಇಲ್ಲ. ಹೌದು. ಆಮೇಲೆ ಇನ್ನೊಂದು ಏನಾಗಿದೆ ಅಂದರೆ ಜನದೃಷ್ಟಿ ತುಂಬ ಜಾಸ್ತಿ ಆಗಿದೆ ನಿಮ್ಮ ಮೇಲೆ. ನೀವು ಮಾಡೋಂಥ ವ್ಯವಹಾರಗಳು, ಆಮೇಲೆ ನೀವು ಮಾಡೋಂಥ ವ್ಯವಹಾರಗಳನ್ನ ಮತ್ತೊಬ್ರಿಗೆ ಹೇಳ್ಕೊಬಾರ್ದು. ಎಷ್ಟು ಆದಾಯ ಬಂತು ಇದು ಬಂತು ಅಂತ ನೀವು ಹೇಳ್ಕೊಬಾರ್ದು.
ಕುಂಕುಮ ಪೂಜೆ ಪುನಸ್ಕಾರಗಳೆಲ್ಲ ಮಾಡಿದ್ದೀರಿ. ಸೊ ಇಲ್ಲಿ ಏನು ಇದ್ರ ವಿಶೇಷತೆ ಏನು ಅಂತ ಈ ಕಲ್ಲಿಟ್ಟಿರೋದಾಗಿರ್ಬೋದು.
ಇದು ಕಬ್ಬಾಳಮ್ಮನವರು ಮೊದಲನೇ ರೂಪ ಬೇವನಹಟ್ಟಿ ಕಾಳಮ್ಮನವರು ಅಂತ.
ಹಾಂ.
ಇಲ್ಲಿ ಕಲ್ಲು ಇಟ್ಟಿರೋದಲ್ಲ, ಅಮ್ಮನವ್ರು ಇಲ್ಲಿ ನನಗೆ ಇಲ್ಲೇ ನಾನು ಇದ್ದೀನಿ ಅಂತ ಜಾಗ ತೋರಿಸಿದ್ದು ಇಲ್ಲೇ ಸಿಕ್ಕಿರೋದು.
ಹ್ಞೂ
ಅದನ್ನು ಅಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿ ಬೇವನಹಟ್ಟಿ ಕಾಳಮ್ಮ ರೂಪದಲ್ಲಿ ನಾವು ಇಲ್ಲಿ ಇರ್ತೀವಿ. ಬರುವಂಥ ಭಕ್ತರುಗಳಿಗೆ ನಾವು ಹರಕೆ ರೂಪದಲ್ಲಿ ಯಾರಾದರೂ ಬಂದರೆ ಈ ಥರ ನಮಗೆ ಆಜ್ಞೆ ನೀಡಿದ್ಮೇಲೆ ಅಮ್ಮನವ್ರು ಇಲ್ಲಿ ಬಂದು ಕೆಲವರು ಹರಕೆ ಕಟ್ತಾರೆ, ಅವ್ರ ಇಷ್ಟಾನುಸಾರ 10 ರೂಪಾಯಿ ಕಟ್ಬೋದು, 100 ರೂಪಾಯಿ ಕಟ್ತಾರೆ, ಕೆಲವರು 500 ರೂಪಾಯಿ ಕಟ್ತಾರೆ. ಕೆಲವರು ನಾನು ಹರಕೆ ಕಟ್ಕೊಂಡಿದ್ದು, ಕೆಲವರು ಮದುವೆ ಆಗಿಲ್ಲ ಅಂತಾರೆ ಮಾಂಗಲ್ಯ ತಂದು ಕಟ್ತಾರೆ, ಕೆಲವರು ಮಕ್ಕಳಾಗಿಲ್ಲ ಅಂದರೆ ತೊಟ್ಲು ತಂದು ಕಟ್ತಾರೆ. ಈ ಥರ ಎಲ್ಲ ಇರುತ್ತೆ. ಅವ್ರವ್ರ ಹರಕೆ ಪ್ರಸಾರವಾಗಿ ಅಮ್ಮನವರು ಅವ್ರಿಗೆ ಕರುಣಿಸ್ತಾರೆ.
ಹ್ಞೂ
ಕೆಲವರು ಎಷ್ಟೋ ಜನ ಈಗ ನೀವೇ ಕೇಳಿದ್ರಲ್ವಾ, ಬಂದವ್ರಿಗೆ ಈಗ ಈ ಥರ ಹಿಂಗೆ ಆಗ್ತದೆ, ಈಗ ಹರಕೆ ಕಟ್ಕೊಂಡು ಹೋದ್ರೆ ಹಿಂಗೆ ಒಳ್ಳೇದಾಯಿತು.
ಹೌದು.
ಈಗ ತ್ರಿಶೂಲ, ಕೆಲವರು ತ್ರಿಶೂಲ ಅರ್ಪಿಸ್ತಾರೆ, ಕೆಲವರು ಅಮ್ಮನವ್ರಿಗೆ ನಾನು ಬಂದೆ ಒಳ್ಳೇದಾಯಿತು ಅಂದ್ಬಿಟ್ಟು ಬಾಗನ ಅರ್ಪಿಸ್ತಾರೆ, ಇಲ್ಲ ಅಂದ್ರೆ ಮಡ್ಲಕ್ಕಿ ತುಂಬಿಸ್ತಾರೆ, ಇಲ್ಲ ಅಂತಂದ್ರೆ ನಂಗೆ ಒಳ್ಳೇದಾಗಿದೆ ಅಂದ್ಬಿಟ್ಟು ಕೆಲವರು ಎಷ್ಟೋ ಜನ ಪೂಜೆ ಒಳ್ಳೇದಾಗಿದೆ ಗುರುಗಳೇ ಅಂದ್ಬಿಟ್ಟು ನನಗೆ ದೇವಸ್ಥಾನಕ್ಕೆ ಹೂವು ಅಲಂಕಾರಕ್ಕೆ ಇದು ಮಾಡ್ತಾರೆ, ಪೂಜೆ ಮಾಡಿಸಿರ್ತಾರೆ.
ಹ್ಞೂ ಹ್ಞೂ
ಈ ಥರ ಎಲ್ಲ ಇದು ನಡೀತಾ ಇದೆ. ಅಮ್ಮನವ್ರ ಪವಾಡ ಈಗ ನಾವು ಹೇಳೋದಕ್ಕಿಂತ ಅದ್ರ ಪವಾಡ ಅಮ್ಮನವ್ರಿಗೆ ನಾಲ್ಕು ಜನ ಗೊತ್ತಾರೆ. ಈಗ ಕೆಲವು ಜನ ಎಲ್ಲೋ ದೂರದಿಂದ ಇರ್ತಾರೆ, ಬರೋದಕ್ಕಾಗಲ್ಲ ಅಂತಾರೆ.
ಹ್ಞೂ ಹ್ಞೂ
ಕೆಲವರು ಅಲ್ಲೇ ಹರಕೆ ಮಾಡ್ಕೋಬೋದು. ಏಕೆಂದರೆ ಕೆಲವರು ಅಯ್ಯೋ ಅಲ್ಗೋಗಿ ಇಷ್ಟೊಂದೆಲ್ಲ ಖರ್ಚು ಮಾಡ್ಕೊಂಡು ಬಂದಲ್ಲ ಒಳ್ಳೇದಾಗುತ್ತೋ ಇಲ್ವೋ ಅಂತ ಎಷ್ಟೋ ಜನ ಈ ಕೊಂಕಣ ಮಾತು ಮಾತಾಡ್ತಾರೆ.
ಹ್ಞೂ
ಅದ್ರ ಬದಲು ಅಮ್ಮನವ್ರ ಶಕ್ತಿ ಗೊತ್ತಾಗಬೇಕು ಅಂತಂದರೆ ವಿಶೇಷವಾಗಿ ಮನೇಲೇ ಒಂದು ಹರಕೆ ಅನುಸಾರವಾಗಿ ಒಂದು ದೇವ್ರ ಮನೇಲಿ ಅವ್ರು ನಿಮ್ಮ ಇಲ್ಲಿ ಹರಕೆ ಕಬ್ಬಾಳಮ್ಮನ ನೆಲೆಸ್ಕೊಂಡು ಹರಕೆ ಕಟ್ಕೊಂಡು ಒಂದು 11 ರೂಪಾಯಿನೋ 101 ರೂಪಾಯಿನೋ ಅವ್ರ ಮನೇಲಿ ಹರಕೆ ಕಟ್ಕೊಂಡು, ಅಮ್ಮ ನನಗೆ ಒಳ್ಳೇದಾಯಿತು ಅಂತಂದರೆ ಆ ಸ್ಥಾನಕ್ಕೆ ಬಂದು ನಾವು ಹರಕೆ ತೀರಿಸ್ತೀವಿ, ಮತ್ತು ಹರಕೆ ತಂದು ಕಟ್ತೀವಿ, ಮತ್ತು ನಾವೇನಾದರೂ ಒಂದು ನಾಲ್ಕು ಜನಕ್ಕೆ ಉಪಯುಕ್ತವಾಗಿದ್ದು ಏನಾದ್ರು ಮಾಡ್ತೀವಿ ಅಂತ ಅಲ್ಲೇ ಹರಕೆ ಕಟ್ಕೊಳ್ಳಿ.
ಹ್ಮ್
ಖಂಡಿತವಾಗ್ಲೂ ಅಮ್ಮನವರು ದರ್ಶನನೂ ಕೊಡ್ತಾರೆ, ಮತ್ತು ಅವ್ರಿಗೆ ಖಂಡಿತವಾಗ್ಲೂ ಅವ್ರ ಕುಟುಂಬನೂ ಒಳ್ಳೇದಾಗುತ್ತೆ, ಮತ್ತು ಅವ್ರು ಏನು ಕೆಲಸ ಕಾರ್ಯಗಳಾಗುತ್ತೋ ಅದು ಖಂಡಿತವಾಗ್ಲೂ ಆಗುತ್ತಿದೆ.
ಸೊ ಹರಕೆ ಕಟ್ಕೊಳ್ಳೋರು ನೀವು ಇಲ್ಲದೆ ಇದ್ರು ಕೂಡ ಬಂದು ಅವ್ರು ಕಟ್ಕೊಂಡು ಅವರು ಏನು
ಇಲ್ಲ ಅಂದ್ರೂ ಕಟ್ಕೋಬೋದು. ಇಲ್ಲ ನಾ ದೂರದಿಂದ ಕೆಲವರು ಶಿವಮೊಗ್ಗದಿಂದ ಬರ್ತಾರೆ, ತಮಿಳ್ನಾಡಿಂದ ಬರ್ತಾರೆ, ಕೆಲವರು ಗುರುಗಳೇ ತುಂಬ ದೂರ ಇದೆ, ನಾನು ಫಸ್ಟ್ ಬಂದು ನಾನು ಖರ್ಚು ಮಾಡಿ ಹೆಂಗಿರುತ್ತೆ ಅಂತ ಕೆಲವರು ಅಲ್ಲೇ ಮಾಡ್ಕೊಂಡು ಒಳ್ಳೇದಾದ್ಮೇಲೆ ಬರೀ ಎಷ್ಟೋ ಜನ 15 ದಿನಕ್ಕೆ ಒಂದು ವಾರಕ್ಕೆಲ್ಲ ಒಳ್ಳೇದಾಗಿದೆ, ಕೆಲವರು 3 ದಿನಕ್ಕೆ ಒಳ್ಳೇದಾಗಿದೆ ಬರ್ತಾರೆ. ಗುರುಗಳನ್ನ ಹರಕೆ ಮಾಡ್ಕೊಂಡಿದ್ದಾರೆ, ಒಳ್ಳೇದಾಯಿತು ನನಗೆ, ಅಮ್ಮನವ್ರಿಗೆ ಈ ಥರ ಹರಕೆ ಮಾಡ್ಕೊಂಡಿದ್ದೆ ತಗೊಳ್ಳಿ ಅಂತ ಅವರೇ ಕೊಟ್ಬಿಟ್ಟು ಹೋಗ್ತಾರೆ. ಈ ಕೆಲವ್ರ ಮನೆ ಯಾರೋ ಈ ಮಾಂಗಲ್ಯನೋ ಅಲ್ಲಿಂದನೇ ಹರಕೆ ಮಾಡ್ಕೊಂಡಿದ್ರು, ಮದುವೆ ಸೆಟ್ ಆಯಿತು ಅಂತಂದರೆ ನಾನು ಅಮ್ಮನವ್ರಿಗೆ ನಾನು ಇದು ಮಾಂಗಲ್ಯ ದಾನ ಮಾಡ್ತೀವಿ ಅಂತ ಇದು ಮಾಡ್ಕೊಂಡಿದ್ರು. ಮದುವೆ ಸೆಟ್ಟಾಗಿ ಈಗ ದೀಪಾವಳಿ ತಿಂಗಳಿಗೆ ಮದುವೆ ಅಂತೆ. ಈಗ ಅವರು ಬಂದು ಫಸ್ಟೇ ಈಗ ಪಿತೃಪಕ್ಷ ಬರೋಷ್ಟೊಳಗಡೆನೆ ಬಂದು ಮಾಂಗಲ್ಯ ಅಮ್ಮನವ್ರಿಗೆ ಮಾಂಗಲ್ಯ ಅರ್ಪಣೆ ಮಾಡಿ ಮಡ್ಲಕ್ಕಿ ತುಂಬಿ ಒಳ್ಳೇದಾಯಿತು ಕಣಮ್ಮ, ಈಗ ಎಂಗೇಜ್ಮೆಂಟೆಲ್ಲ ಆಯಿತು ನಮ್ಮದು, ಮದುವೆ ಈಗ ದೀಪಾವಳಿಗೆ ಹಾಕ್ಸಿದೀವಿ ಅಂದ್ಬಿಟ್ಟು ಹೋಗಿದ್ದಾರೆ. ಅದು ಅವ್ರು ಬಂದಿದ್ದೆ ನನಗೆ ಗೊತ್ತಿಲ್ಲ ಪಾಪ ಅವರು. ನಾನು ಎಲ್ಲೋ ಹೊರಗಡೆ ಪೂಜೆಗೆ ಹೋಗಿದ್ವಿ, ಆವಾಗ ಬಂದು ಅವರು ಹರಕೆ ಮಾಡ್ಕೊಂಡು ಹೋಗಿದ್ರಂತೆ. ಆಮೇಲೆ ನನ್ನ ನಂಬರ್ ತೊಗೊಂಡೋಗಿ ಇಲ್ಲಿ ಬ್ಯಾನರಲ್ಲಿತ್ತು ನಂಬರ್ ತೊಗೊಂಡೋಗಿ ಅವರು ಫೋನ್ ಮಾಡಿ, ಗುರುಗಳೇ ಇಂಥ ದಿನ ಯಾವತ್ತು ಇರ್ತೀರಿ ಅವತ್ತು ಬರ್ತೀವಿ ಅಂತ ಬಂದು ಮೊನ್ನೆ ಪೂಜೆ ಮಾಡಿಸ್ಕೊಂಡು ಮಾಂಗಲ್ಯ ದಾನ ಮಾಡ್ಕೊಂಡು ಹೋಗಿದ್ದಾರೆ.
ಸೊ ಇಷ್ಟು ಇದು ವಿಶೇಷತೆ ಅಮ್ಮನವರು.
ಅಮ್ಮನವ್ರ ಶಕ್ತಿ ಅಂತಂದ್ರೆ ಇಲ್ಲಿ ಹೆಂಗೆ ಅಂದ್ರೆ ಉತ್ತದ ರೂಪದಲ್ಲಿದೆ, ಮತ್ತೆ ವಿಗ್ರಹ ಸ್ಥಾಪನೆ ಮಾಡಿದೀವಿ, ಬೇವನಟ್ಟಿ ಕಾಳಮ್ಮನವ್ರ ರೂಪದಲ್ಲಿದ್ದಾರೆ. ಮತ್ತೆ ಹೆಂಗೆ ಅಂತಂದ್ರೆ ಇಲ್ಲಿ ಸರ್ಪ ಸಂಚಾರ ಇದೆ ಮೇನು ಭಕ್ತರುಗಳಿಗೆ ಎಷ್ಟೋ ಜನಕ್ಕೆ ಅವ್ರಿಗೆ ದರ್ಶನ ನೀಡಿದ್ದಾರೆ, ಬೇರೆ ರೂಪದಲ್ಲಿ ಕಾಣಿಸಿದ್ದಾರೆ.
ಇಲ್ಲೆಲ್ಲ
ಅದಕ್ಕೆ ಅಮ್ಮನವ್ರಿಗೆ ಏನಂದ್ರೆ ಇಲ್ಲಿ ಬರೋಂಥ ಭಕ್ತರುಗಳು ನನಗೆ ಇವತ್ತವರೆಗೂ ನನಗೆ ಆಗಿಲ್ಲ ಅಂತ ಇವತ್ತು ಯಾರು ಇವತ್ತವರೆಗೂ ಯಾರು ಏನು ಹೇಳಿಲ್ಲ. ಯಾಕೆ ಅಂತಂದ್ರೆ ಅಮ್ಮನವ್ರ ಶಕ್ತಿ ಮತ್ತೆ ಪವಾಡ ಹಂಗಿದೆ ಇಲ್ಲಿ. ಅದ್ರ ಬಗ್ಗೆ ನಾನು ಒಂದು ಮಾತು ಹೇಳಕ್ಕೆ ಇದಿಲ್ಲ. ಆಮೇಲೆ ಇನ್ನೊಂದು ಏನಂತಂದ್ರೆ ಬರುವಂಥ ಭಕ್ತರುಗಳಿಗೆ ಬಸ್ಸಿನ ಸೌಕರ್ಯ ಚೆನ್ನಾಗಿದೆ. ಮಾಗಡಿಯಿಂದ ಬಂದರು, ಮಾಗಡಿ ಮತ್ತು ರಾಮನಗರ ಮಧ್ಯೆ ಇರೋದು ಇದು. ರಾಮನಗರದಿಂದ ಬಂದ್ರು 15 ಕಿಲೋಮೀಟ್ರು, ಮಾಗಡಿಯಿಂದ ಬಂದರು 15 ಕಿಲೋಮೀಟ್ರು. ಬಸ್ ಸ್ಟ್ಯಾಂಡಲ್ಲೇ ದೇವಸ್ಥಾನ ಇರೋದು. ಕೆಲವು ಜನ ಹುಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಹೋಗ್ಬೇಕು ಅನ್ನೋದೇನು ಆ ಥರ ಏನಿಲ್ಲ. ರಾಮನಗರಕ್ಕೆ ಬಂದು 15 ಕಿಲೋಮೀಟ್ರ್, ಅರ್ಧ ಹಾಫ್ ಆನ್ ಅವರ್ ಜರ್ನಿ. ರಾಮನಗರದಿಂದ ಬಂದರು ಅರ್ಧ ಗಂಟೆ, ಮಾಗಡಿಯಿಂದ ಬಂದರು ಅರ್ಧ ಗಂಟೆ. ಈ ಥರ ಬಸ್ಸು ಸೌಕರ್ಯ ಇದೆ. ಅಲ್ಲಿ ಕಬ್ಬಾಳಮ್ಮ ದೇವಸ್ಥಾನ ಅಂದರೆ ಆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇದೆ. ಯಾರು ಬೇಕಾದರೂ ಬರ್ಬೋದು. ಅಥವಾ ಈ ಥರ ಬಸ್ಸು ಸಮಸ್ಯೆ ಇದೆ, ಅಲ್ಲಿ ಹೋದರೆ ಏನು ಮಾಡೋದಕ್ಕೂ ಗೊತ್ತಿಲ್ಲ ಅಂತ ಎಷ್ಟೋ ಜನ ದೂರದ ಜನ ಫೋನ್ ಮಾಡಿ ಹೇಳ್ತಾರೆ. ಅದಕ್ಕಿಂತ ಬೆಸ್ಟಾಗಿ ಈ ಥರ ಸೌಕರ್ಯ ಇದೆ.
ಬರುವಂಥ ಭಕ್ತರುಗಳಿಗೆ ಸೌಕರ್ಯ ಇದೆ. ಬರುವಂಥ ಭಕ್ತರುಗಳಿಗಂತೂ ನಾನು ಮೋಸ ಆಗಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕೆಂದರೆ ಅಮ್ಮನವರು ಈಗ ಒಳ್ಳೆ ಮನಸ್ಸು, ಈಗ ಕೆಲವರು ಕೆಟ್ಟ ಭಾವನೆ ಇಟ್ಕೊಂಡು ಕೆಟ್ಟದ್ದು ಮಾಡ್ಕೊಬಂದರೆ ಎಲ್ಲರಿಗೂ ಒಳ್ಳೇದು ಮಾಡಲ್ಲ ದೇವರು.
ಹ್ಮ್
ನಮ್ಮ ಮನಸ್ಸು, ದೇಹ ಮತ್ತು ನಮ್ಮ ಮನಸ್ಥಿತಿ ಮೂರು ಕರೆಕ್ಟಾಗಿತ್ತು ಅಂದರೆ ಖಂಡಿತವಾಗ್ಲೂ ಅಮ್ಮನವರು ಈ ನಾವು ನಾಲ್ಕು ಜನಕ್ಕೆ ಉಪಯುಕ್ತವಾಗಿ ಕೆಲಸ ಮಾಡಿ ಖಂಡಿತವಾಗ್ಲೂ ಅಮ್ಮನವರು ಖಂಡಿತವಾಗ್ಲೂ ಕೈ ಹಿಡಿದು ಕಾಪಾಡ್ತಾರೆ.
ಹ್ಮ್ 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 ಹ್ಮ್
ನಾನು ಇದ್ರ ಬಗ್ಗೆ 100ಕ್ಕೆ 101% ಗ್ಯಾರಂಟಿ ಕೊಡ್ತೀನಿ ನಾನು.
ಹ್ಮ್ ಹ್ಮ್. ಟೈಮಿಂಗ್ಸ್ ಹೇಳ್ಬಿಡಿ ಗುರುಗಳೇ, ಯಾಕಂದರೆ ನೀವು ಕೂಡ.
ಆಮೇಲೆ ಏನಂತಂದರೆ ಇಲ್ಲಿ ಏನು ವಿಶೇಷ ಅಂತಂದರೆ ನಾವು ಹೊರಗಡೆ ಪೂಜೆ ಇರೋದ್ರಿಂದ ಈ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಟೈಮಲ್ಲಿ ಮಾತ್ರ ನಾವು ಇಲ್ಲಿ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಮಿಕ್ಕಿ ಟೈಮಲ್ಲಿ ಹೊರಗಡೆ ಪೂಜೆಗಳು ಮತ್ತು ಅಲ್ಲಿ ತಮಿಳ್ನಾಡು ಮತ್ತು ಇಲ್ಲೆಲ್ಲ ಹೊರಗಡೆ ಎಲ್ಲ ಹೋಗ್ತಾ ಇರ್ತೀನಿ ಪೂಜೆಗಳಿಗೆ.
ಹ್ಮ್
ಅದರಿಂದ ನೀವು ಬರಬೇಕಾ ಭಕ್ತರುಗಳು ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಖಂಡಿತವಲ್ಲ ನಾನು ಇಲ್ಲೇ ಇರ್ತೀನಿ.
ಹ್ಮ್
ಯಾವುದೇ ಕಷ್ಟ ಕಲ್ಪನೆಗಳಿದ್ರು ಹೇಳ್ಕೊಬೋದು, ಅಥವಾ ಅಮ್ಮನವ್ರ ಹತ್ರ ಹರಕೆ ಕಟ್ಕೊಬೋದು, ಅಥವಾ ಏನಾರು ಅವರು ಏನೋ ದೋಷಗಳಿತ್ತು ಅಂದರೆ ಹರೇ ನೀರಲ್ಲಿ ಸರ್ವದೋಷ ನಿವಾರಣೆ ಮಾಡಿ ಅವ್ರಿಗೆ ಏನು ಮಾಡಬೇಕು ಅದನ್ನು ಈ ಥರ ಮಾಡಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಖಂಡಿತವಾಗ್ಲೂ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ.
ಹ್ಮ್. ಈಗ ದೂರದಿಂದ ಬರೋರು ಅಂದರೆ ಈಗ ಬೆಂಗಳೂರಿಂದ ಬರೋರು ರಾಮನಗರದಲ್ಲಿ ಇಳ್ಕೊಂಡು ರಾಮನಗರದಿಂದ ಬಸ್ ವ್ಯವಸ್ಥೆ ಇದೆ ಅಂತ ಹೇಳಿದ್ರಿ ಇಲ್ಲಿಗೆ.
ಹೌದು, ಕೊಟಕಾರಹಳ್ಳಿ ಅಂತ, ಕೊಟಕಾರಹಳ್ಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ ಅಂತ ಇದು, ಮಾಡಬಾಳ್ ಹೋಬಳಿ ಅಂತ.
ಊರ ಹೆಸರು ಬಂದು ಕೊಟ್ಟಗಾರಹಳ್ಳಿ. ಹ್ಮ್. ಸೊ ಇಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ, ಕೊಟ್ಟಗಾರಹಳ್ಳಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ದೇವಸ್ಥಾನ ಇರೋಂಥದ್ದು. ಹ್ಮ್.
ಹೌದೌದು, ಖಂಡಿತ.
ಸೊ ಈಗ ಬೇರೆ ಕಡೆಯಿಂದ ಬರೋರು ಈ ಕಡೆ ತುಮಕೂರು, ಶಿವಮೊಗ್ಗ.
ಎಲ್ಲಿಂದಾದ್ರೂ ಬರ್ಬೋದು. ಮಾಗಡಿ ಹತ್ರ ಇರೋರು ಮಾಗಡಿ ಮೇಲಾದರೂ ಬರ್ಬೋದು, ರಾಮನಗರ ಹತ್ರ ಇರೋರು ರಾಮನಗರದ ಮೇಲೆ ಬರ್ಬೋದು.
ಹ್ಮ್. ಸೊ ಎರಡು ಕಡೆಯಿಂದ ಬಸ್ಸಿನ ವ್ಯವಸ್ಥೆ ಇದ್ದು.
ಬಸ್ಸು ಸೌಕರ್ಯ ಇದು ಮಧ್ಯ ತಾಲೂಕು, ಇದು ಮಧ್ಯ ಇರೋದ್ರಿಂದ ಮಾಗಡಿಯಿಂದ ಬಂದರು 15 ಕಿಲೋಮೀಟ್ರು, ರಾಮನಗರದಿಂದ ಬಂದರು 15 ಕಿಲೋಮೀಟ್ರು.
ಹ್ಮ್ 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 ಹ್ಮ್.